ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಯೋಗಿ ಆದಿತ್ಯನಾಥ್ ಅವರ ಹತ್ತು ಪರ್ಸೆಂಟ್ ಕೆಲಸಗಳನ್ನು ಉಳಿದ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿಬಿಟ್ರೆ ದೇಶ ಸುಭಿಕ್ಷ ಆಗಿ ಹೋಗ್ಬಿಡುತ್ತೆ ಅಂತ. ನೋಡಿ, ಮೊನ್ನೆ ಇಪ್ಪತ್ತಾರನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಆಧಾರ್ ಕಾರ್ಡಿನ ಅನಿವಾರ್ಯತೆ ಕುರಿತು ಭಾಳ ದೊಡ್ಡ ಮಟ್ಟದ ವಾದ ಪ್ರತಿವಾದ ನಡೆಯುತ್ತೆ. ಆಧಾರ್ ಕಾರ್ಡನ್ನು ನಿರ್ಣಾಯಕ ಅಂಶ ಅಂತ ಪರಿಗಣಿಸಿ ಅಂತ ಕಪಿಲ್ ಸಿಬಲ್ ವಾದ ಮಾಡ್ತಾರೆ Chief Justice of India Suryakant ಅವರ ಮುಂದೆ. ಇದೇ ಕಪಿಲ್ ಸಿಬಲ್ಲು ಆಧಾರ್ ಕಾರ್ಡ್ ಬಂದಾಗ ಇದನ್ನು ಯಾಕೆ ನೀವು ಅನಿವಾರ್ಯ ಮಾಡಿದ್ದೀರಿ ಅಂತ ಪ್ರಶ್ನೆ ಮಾಡಿ ಕೋರ್ಟಿಂದ ಆದೇಶವನ್ನು ಪಡೆದಿದ್ದರು. ಆ ಆಧಾರ್ ಕಾರ್ಡ್ ಅನಿವಾರ್ಯ ಅಲ್ಲ ಅಂತ ಅವತ್ತು ಹೇಳಲಾಗಿತ್ತು. ಈಗ ಆಧಾರ್ ಕಾರ್ಡನ್ನು ಅನಿವಾರ್ಯ ಅಂತ ತಿಳ್ಕೊಳ್ಳಿ, ಅದು ನಿರ್ಣಾಯಕ ಅಂತ ತಿಳ್ಕೊಳ್ಳಿ, ಅದು ವೋಟರ್ I ಡಿಗೆ ಮುಖ್ಯವಾದಂಥ ಡಾಕ್ಯುಮೆಂಟ್ ತಿಳ್ಕೊಳ್ಳಿ ಅಂತ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಈ ಕಡೆ ಯೋಗಿ ಆದಿತ್ಯನಾಥ್ ತನ್ನ ರಾಜ್ಯದಲ್ಲಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಮುಂದೆ ಆಧಾರ್ ಕಾರ್ಡ್ನಲ್ಲಿರೋ ಡೇಟ್ ಆಫ್ ಬರ್ತ್ನ ಆಧಾರ್ ಕಾರ್ಡ್ನ ಅನಿವಾರ್ಯ ಡಾಕ್ಯುಮೆಂಟ್ ಅಂತ ಪರಿಗಣಿಸಲಿಕ್ಕೆ ಸಾಧ್ಯ ಇಲ್ಲ. ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಬೇಕಿಲ್ಲ, ಸ್ಕಾಲರ್ಶಿಪ್ಗೆ ಆಧಾರ್ ಕಾರ್ಡ್ ಬೇಕಿಲ್ಲ, ಡೇಟ್ ಆಫ್ ಬರ್ತ್ಗೆ ಆಧಾರ್ ಕಾರ್ಡ್ ಬೇಕಿಲ್ಲ ಅಂತ ಒಂದು ಹೊಸ ಆದೇಶವನ್ನು ಮಾಡಿದ್ದಾರೆ. ಅಲ್ಲಿಗೆ ಆಧಾರ್ ಕಾರ್ಡ್ ಅನ್ನೋದು ಒಂದು ಅನಿವಾರ್ಯವಾದ ಸಾಧನ ಅಲ್ಲ ಅಂತ ಉತ್ತರ ಪ್ರದೇಶದ ಸರ್ಕಾರ ತೀರ್ಮಾನ ಮಾಡಿದ ಹಾಗೆ ಕಾಣಿಸ್ತಾ ಇದೆ.